ನಮಸ್ಕಾರ ಎಲ್ಲರಿಗೂ. ಇವತ್ತಿನ ತರಗತಿಯಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೆರಡರ G P S T R ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಬಿಡಿಸ್ತಾ ಇದ್ದೀನಿ. ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂವತ್ತು ಪದಗಳಲ್ಲಿ ಉತ್ತರಿಸಿ ಅಂತ ಇರುತ್ತೆ. ಇಪ್ಪತ್ತು ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗೂ ಮೂರು ಅಂಕಗಳಿರ್ತವು. ಐವತ್ತೊಂದನೆಯ ಪ್ರಶ್ನೆಯಿಂದ ಪ್ರಶ್ನೆಗಳು ಪ್ರಾರಂಭ ಆಗ್ತವು. ಐವತ್ತೊಂದನೆಯ ಪ್ರಶ್ನೆ, ಪಿರಮಿಡ್ಡುಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ. ಅದಕ್ಕೆ ಸ್ವಲ್ಪ ಪೀಠಿಕೆಯೊಂದಿಗೆ ನಾವು ಉತ್ತರವನ್ನು ಪ್ರಾರಂಭ ಮಾಡೋಣ. ಈಜಿಪ್ಟಿಯನ್ನರಿಗೆ ಮರಣದ ನಂತರದ ಬದುಕಿನ ಬಗ್ಗೆ ಅಪಾರ ನಂಬಿಕೆ ಇತ್ತು. ಹಾಗಾಗಿ ಸಾವಿನ ನಂತರದ ಬದುಕಿಗಾಗಿ ಸುದೀರ್ಘ ತಯಾರಿ ನಡೆಸುತ್ತಿದ್ದರು. ಸತ್ತವರ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಸಂರಕ್ಷಿಸುತ್ತಿದ್ದರು. ಅದನ್ನು ಮಮ್ಮಿ ಎನ್ನಲಾಗಿದೆ. ಈ ಮಮ್ಮಿಗಳನ್ನು ಹೂಳಲು ಬೆಟ್ಟಗಳ ಬಂಡೆಗಳನ್ನು ಕೊರೆದು ಸಮಾಧಿಗಳನ್ನು ರಚಿಸುತ್ತಿದ್ದರು. ಸ್ಪರ್ಧೆಯಂತೆ ಶ್ರೀಮಂತರು ಹಾಗೂ ದೊರೆಗಳು ಅತ್ಯಂತ ಎತ್ತರದ ಗೋಪುರದ ಶಿಖರವನ್ನು ಕಟ್ಟಿದರು. ಗ್ರೀಕರು ಇದನ್ನೇ ಪಿರಮಿಡ್ ಎಂದು ಕರೆದರು. ಪಿರಮಿಡ್ಗಳೆಂದರೆ ವಾಸ್ತವವಾಗಿ ನೈಲ್ ಪ್ರದೇಶದಲ್ಲಿ ಕಾಣಸಿಗುವಂತಹ ಈಜಿಪ್ಟಿಯನ್ನರ ಸಮಾಧಿಗಳಾಗಿವೆ. ಒಂದು ಉದಾಹರಣೆಯನ್ನು ಕೊಡೋದಾದರೆ ಗಿಜಾ ಪಿರಮಿಡ್ ಸಾಮ್ರಾಟ ಖುಫುವಿನ ಗೋರಿಯಾಗಿದೆ ಹಾಗೂ ಇದು ಪ್ರಾಚೀನ ವಿಶ್ವದ ಏಳು ಆಶ್ಚರ್ಯಗಳಲ್ಲಿಯೂ ಕೂಡ ಒಂದಾಗಿದೆ. ನನ್ನ ಚಾನಲ್ನಲ್ಲಿ ಬರುವಂಥ ವಿಡಿಯೋಸ್ ನಿಮ್ಗೆ ಲೈಕ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐವತ್ತೆರಡನೆಯ ಪ್ರಶ್ನೆ, ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ವಿವರಿಸಿ ಅಂತ ಕೇಳಿದಾರ. ಸಂಗೊಳ್ಳಿಯ ರಾಯಣ್ಣ ಕಿತ್ತೂರಿನ ಸೈನಿಕನಾಗಿದ್ದಾನೆ. ರಾಣಿ ಚೆನ್ನಮ್ಮಳೊಂದಿಗೆ ಬ್ರಿಟಿಷರ ವಿರುದ್ಧ ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾನೆ. ಕಿತ್ತೂರು ಬ್ರಿಟಿಷರ ಕೈವಶವಾದಾಗ ರಾಯಣ್ಣ ಕಿತ್ತೂರಿನ ವಿಮೋಚನೆಗಾಗಿ ಸ್ವಂತ ಸೈನ್ಯವೊಂದನ್ನು ಕಟ್ಟಿದನು. ಬ್ರಿಟಿಷರ ಆಡಳಿತ ಯಂತ್ರದ ಪ್ರಮುಖ ಅಂಗವಾಗಿದ್ದ ತಾಲೂಕು ಕಚೇರಿಗಳು ಮತ್ತು ಖಜಾನೆಗಳನ್ನು ಲೂಟಿ ಮಾಡುವುದು ಹಾಗೂ ನಂದಗಡ ಮತ್ತು ಕಾನ್ಪುರ, ತರುವಾಯ ಸಂಪಗಾವಿ ಆತನ ಕಾರ್ಯಾಚರಣೆಗಳ ಸ್ಥಳಗಳಾಗಿದ್ದವು. ಈ ರೀತಿಯಾಗಿ ವಿವಿಧ ಕಡೆಗಳಲ್ಲಿ ಅವನು ಕಾರ್ಯಾಚರಣೆಯನ್ನು ಮಾಡ್ತಾ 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 ಬ್ರಿಟಿಷರಿಗೆ ತಲೆನೋವಾಗಿ ಪರಿಣಮಿಸಿದ್ದ. ಆದರೆ ಚೆನ್ನಮ್ಮಳನ್ನು ವಿರೋಧಿಸ್ತಾ ಇದ್ದಂತಹ ದೇಸಾಯಿಗಳ ಸಂಚಿನಿಂದಾಗಿ ರಾಯಣ್ಣ ಬ್ರಿಟಿಷರಿಗೆ ಸೆರೆ ಸಿಕ್ಕನು. ಹಾಗಾಗಿ ಅವನನ್ನು ಹದಿನೆಂಟುನೂರ ಮೂವತ್ತೊಂದರಲ್ಲಿ ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು. ಸ್ವಾತಂತ್ರ್ಯ ಹೋರಾಟದಲ್ಲಿ ರಾಯಣ್ಣನ ಹೆಸರು ಈಗಲೂ ಕೂಡ ಅಜರಾಮರ ಆಗಿದೆ. ಐವತ್ತ್ಮೂರನೆಯ ಪ್ರಶ್ನೆ, ಗುಪ್ತರ ಇತಿಹಾಸವನ್ನು ತಿಳಿದುಕೊಳ್ಳಲು ಇರುವ ಆಕರಗಳನ್ನು ಪಟ್ಟಿ ಮಾಡಿರಿ ಅಂತ ಇದೆ. ಗುಪ್ತರ ಇತಿಹಾಸ ತಿಳಿದುಕೊಳ್ಳಲು ಇರುವಂತಹ ಆಕರಗಳು: ಒಂದು, ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಕಾಳಿದಾಸನ ಕೃತಿಗಳು. ಐದು ಕೃತಿಗಳಿದಾವು. ಅವು ಮೇಘದೂತ, ಋತುಸಂಹಾರ, ರಘುವಂಶ, ಕುಮಾರ ಸಂಭವ ಹಾಗೂ ಅಭಿಜ್ಞಾನ ಶಾಕುಂತಲ. ಮೂರನೇದು ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ದೇವಿಚಂದ್ರ ಗುಪ್ತಂ. ನಾಲ್ಕು, ರಾಜಶೇಖರನ ಕಾವ್ಯಮೀಮಾಂಸೆ. ಐದು, ಪಾಹಿಯಾನ್ ಮತ್ತು ಇಸ್ತಿಂಗರ ಬರ ಬರವಣಿಗೆಗಳು. ಆರನೇದು ಮೆಹರೌಲಿಯ ಕಂಬ ಸ್ತಂಭ ಶಾಸನ. ಇನ್ನು ಐವತ್ನಾಲ್ಕನೆಯ ಪ್ರಶ್ನೆಗೆ ಉತ್ತರ. ಐವತ್ನಾಲ್ಕನೆಯ ಪ್ರಶ್ನೆ, ಶಂಕರಾಚಾರ್ಯರ ಸಿದ್ಧಾಂತದ ಸಾರವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಶಂಕರಾಚಾರ್ಯರ ಸಿದ್ಧಾಂತ ಯಾವುದು ಅನ್ನೋದನ್ನು ನಾವು ತಿಳ್ಕೊಂಡು ಅದರ ಸಾರವನ್ನು ಇಲ್ಲಿ ವಿವರ ಮಾಡಬೇಕು. ಶಂಕರಾಚಾರ್ಯರ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಅದ್ವೈತ ಎಂದರೆ ಏಕತ್ವ ಅಥವಾ ಎರಡಲ್ಲದ್ದು ಎಂದರ್ಥ. ಅವರ ಪ್ರಕಾರ ಬ್ರಹ್ಮ ಅಂತಿಮ ಸತ್ಯ, ಅವನು ನಿರ್ಗುಣ, ನಿರಾಕಾರ ಮತ್ತು ಸ್ವಪ್ರಕಾಶಕ. ಅವರು ಲೈಂಗಿಕ ಪ್ರಪಂಚಕ್ಕೆ ಆದ್ಯತೆಯನ್ನು ನೀಡದೆ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಹೆಚ್ಚು ಒತ್ತನ್ನು ನೀಡಿದರು. ಆತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಎಂದು ಪ್ರತಿಪಾದಿಸಿದರು. ಪ್ರಪಂಚವನ್ನು ಒಂದು ಮಾಯೆ ಅಂತ ಹೇಳಿದರು. ಆತ್ಮ ಪರಮಾತ್ಮಗಳೆರಡೂ ಒಂದೇ ಎಂಬುದು ಅದ್ವೈತ ಸಿದ್ಧಾಂತದ ಸಾರವಾಗಿದೆ. ಐವತ್ತೈದನೆಯ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರನ್ನು ಆಧುನಿಕ ಮೈಸೂರು ರಾಜ್ಯದ ನಿರ್ಮಾಪಕರೆಂದು ಕರೆಯುತ್ತಾರೆ, ಸಮರ್ಥಿಸಿ. ಒಂದು ಹೇಳಿಕೆಯನ್ನು ಕೊಟ್ಟಾರೆ, ಅದನ್ನು ನಾವು ಸಮರ್ಥನೆ ಮಾಡಬೇಕು. ಅದಕ್ಕೆ ಅದೇ ಹೌದು ಅಂತ ಹೇಳಿ ಸಮರ್ಥನೆ ಮಾಡೋ ಒಂದಷ್ಟು ಅವರ ಸಾಧನೆಗಳನ್ನು ಇಲ್ಲಿ ವಿವರಿಸಬೇಕಾಗುತ್ತೆ. ನಾಲ್ವಡಿ ಕೃಷ್ಣರಾಜರು ಹತ್ತೊಂಬತ್ತು ನೂರ ಎರಡರಲ್ಲಿ ಕೃಷ್ಣರಾಜರು ಅಧಿಕಾರ ವಹಿಸಿಕೊಂಡರು. ತದನಂತರದಲ್ಲಿ ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿಗಾಗಿ ಎಲ್ಲ ಪ್ರಾಥಮಿಕ ಶಾಲೆಗಳಲ್ಲಿಯೂ ಶಿಕ್ಷಣ ಶುಲ್ಕವನ್ನು ರದ್ದು ಮಾಡಲಾಯಿತು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಗೆ ನೆರವು ಸಿಕ್ಕಿತು. ವಿದೇಶ ವಿದ್ಯಾಭ್ಯಾಸಕ್ಕೆ ಹೋಗುವವರಿಗೆ ವಿದ್ಯಾರ್ಥಿ ವೇತನ ನೀಡುವ ಪದ್ಧತಿಯನ್ನು ಇವರು ಜಾರಿಗೆ ತಂದರು.
ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಹತ್ತೊಂಬತ್ತು ನೂರ ಐದರಲ್ಲಿ ಟಾಟಾರವರ ಬೆಂಬಲದೊಂದಿಗೆ ಸ್ಥಾಪನೆಯನ್ನು ಮಾಡಿದರು. ಅನೇಕ ಸಣ್ಣ ದೊಡ್ಡ ಕೈಗಾರಿಕೆಗಳನ್ನು ಕೂಡ ಸ್ಥಾಪನೆ ಮಾಡಿದರು. ಅವು ಯಾವುವು ಅಂತ ಹೇಳಿದ್ರೆ ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಬೆಂಗಳೂರಿನ ಸಾಬೂನು ಕಾರ್ಖಾನೆ, ಮಂಡ್ಯದ ಸಕ್ಕರೆ ಕಾರ್ಖಾನೆ, ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಕಾಗದ ಕಾರ್ಖಾನೆ, ಬೆಳಗೊಳದ ರಾಸಾಯನಿಕ ವಸ್ತುಗಳ ಮತ್ತು ಕೃತಕ ಗೊಬ್ಬರ ಕಾರ್ಖಾನೆ. ಈ ರೀತಿ ಹಲವಾರು ಕಾರ್ಖಾನೆಗಳನ್ನು ಅವರು ಸ್ಥಾಪನೆಯನ್ನು ಮಾಡ್ತಾರೆ ಅವರ ಒಂದು ಆಡಳಿತದ ಅವಧಿಯಲ್ಲಿ. ಮತ್ತು ನ್ಯಾಯ ವಿಧಾಯಕ ಸಭೆಯನ್ನು ರಚಿಸಿದರು. ರಾಜ್ಯಾಂಗದ ಬದಲಾವಣೆಯಲ್ಲಿ ಇದೊಂದು ದೊಡ್ಡ ಹೆಜ್ಜೆ ಆಯಿತು ಆವಾಗಿನ ಕಾಲದಲ್ಲಿ. ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ಸೇವೆಯಲ್ಲಿ ವಿಶೇಷ ಪ್ರಾತಿನಿಧ್ಯವನ್ನು ಕೂಡ ನೀಡುವಂತಹ ಆಜ್ಞೆಯನ್ನು ಹೊರಡಿಸ್ತಾರೆ. ಮೊದಲ ಬಾರಿಗೆ ಸ್ತ್ರೀಯರಿಗೂ ಮತಾಧಿಕಾರ ನೀಡಲು ಅನುವು ಮಾಡಿಕೊಡ್ತಾರೆ. ಅಲ್ಲದೆ ಇವರು ಸರಳರು, ಸಾತ್ವಿಕ ಸ್ವಭಾವದವರು ಆಗಿದ್ದರು. ಆದ್ದರಿಂದ ಮಹಾತ್ಮ ಗಾಂಧಿಯವರು ಕೂಡ ಇವರನ್ನು ರಾಜರ್ಷಿ ಅಂತ ಹೇಳಿ ಕರೆದಿದ್ದಾರೆ. ಈ ಎಲ್ಲ ಆಡಳಿತ ಸುಧಾರಣೆಗಳಿಂದ ಇವರ ಕಾಲದಲ್ಲಿ ಮೈಸೂರು ಒಂದು ಮಾದರಿ ರಾಜ್ಯ ಅನ್ನೋ ಒಂದು ಹೆಸರನ್ನು ಪಡೆದಿತ್ತು. ಹಾಗಾಗಿ ಇವರು ಆಧುನಿಕ ಮೈಸೂರು ರಾಜ್ಯದ ನಿರ್ಮಾಪಕರು ಅಥವಾ ನಿರ್ಮಾಪಕರು ನಿರ್ಮಾತೃಗಳು ಆಗಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ತರಗತಿಯಲ್ಲಿ ಐದು ಪ್ರಶ್ನೆಗಳಿಗೆ ನಾನು ಉತ್ತರಗಳನ್ನು ಬರ್ಕೊಂಬಂದಿದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೆ ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀತೀನಿ. ಇದೇ ರೀತಿಯ ಒಂದು ನನ್ನ ಒಂದು ಪ್ರಯತ್ನ ನಿಮ್ಗೆ ಹಿಡಿಸಿದ್ರೆ, ನನ್ನ ಒಂದು ವೀಡಿಯೋಸ್ ನಿಮ್ಗೆ ಲೈಕ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.